ಆತ್ಮೀಯ ಸ್ನೇಹಿತರೆ, ಐದು ಎಂಟು ಒಂಬತ್ತನೇ ತರಗತಿಯ ಬೋರ್ಡ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇವತ್ತು ಮಧ್ಯಾಹ್ನ ಕೂಡ ಏನು ಹೈಕೋರ್ಟ್ನಿಂದ ಆದೇಶ ಹೊರ ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಶಿಕ್ಷಣ ಇಲಾಖೆ ಐದು ಎಂಟು ಒಂಬತ್ತನೇ ತರಗತಿಯ ಪರೀಕ್ಷೆಯನ್ನು ನಡೆಸಲಿಕ್ಕೆ ಮತ್ತೆ ಪರಿಷ್ಕೃತವಾದಂತಹ ವೇಳಾಪಟ್ಟಿಯನ್ನು ಈಗಾಗಲೇ ಪ್ರಕಟಣೆ ಮಾಡಲಾಗಿದೆ. ಸೊ ಆ ಒಂದು ವೇಳಾಪಟ್ಟಿಯ ಪ್ರಕಾರ ಐದು ಎಂಟು ಮತ್ತು ಒಂಬತ್ತನೇ ತರಗತಿಯ ಪರೀಕ್ಷೆಗಳು ಯಾವಾಗ ನಡೆಯಲಿದೆ ಎಂಬುದರ ಬಗ್ಗೆ ತಮಗೆ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡಲಿದ್ದೇನೆ ಸ್ನೇಹಿತರೆ. ವಿಡಿಯೋ ಕೂಡ ತಮಗೆ ಸಹಾಯ ಆಗಲಿದೆ. ಆ ಒಂದು ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋಗ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದರ ಜೊತೆಗೆ ಇನ್ನೂ ಕೂಡ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊರಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಸ್ನೇಹಿತರೆ, ತಾವು ಸ್ಕ್ರೀನಲ್ಲಿ ನೋಡ್ತಾ ಇರುವ ಹಾಗೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಎಸ್ ಎ ಟು ಪರಿಷ್ಕೃತ ವೇಳಾಪಟ್ಟಿ ಪ್ರಕ ಪ್ರಕಾರ ಹೇಳೋದಾದ್ರೆ, ಸೊ ಐದನೇ ತರಗತಿಯ ಪರೀಕ್ಷೆ ಬಾಕಿ ಉಳಿದಿರುವಂತಹ ಪರೀಕ್ಷೆ ಸೊ ಕೋರ್ ವಿಷಯ ಸೋಮವಾರ ಸೋಮವಾರ ಪರಿಸರ ಅಧ್ಯಯನ ಅಂತ ಹೇಳಿದ್ರೆ E V S environmental studies ಇದೆ. ಸಮಯ ಹೇಳೋದಾದ್ರೆ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆ ಗಂಟೆವರೆಗೆ. ಸೊ ಒಟ್ಟು ಅವಧಿ ಎರಡು ಗಂಟೆ, ಗರಿಷ್ಠ ಅಂಕಗಳು ನಲವತ್ತು ಅಂಕಕ್ಕಿದೆ. ಸೊ ಅದಾದ ನಂತರ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ಕೋರ್ ವಿಷಯಗಳಿದಾವೆ. ಗಣಿತ ಇದೆ, ಬೆಳಗ್ಗೆ ಹತ್ತು ಗಂಟೆಲಿಂದ ಹನ್ನೆರಡು ಗಂಟೆವರೆಗೆ ಇದೆ. ಒಟ್ಟು ಅವಧಿ ಕೂಡ ಎರಡು ಗಂಟೆ. ಸೊ ಗರಿಷ್ಠ ಅಂಕಗಳು ನಲವತ್ತು ಅಂಕಕ್ಕೆ. ಸೊ ಅದಾದ ನಂತರ ಎಂಟನೇ ತರಗತಿಯ ಬಗ್ಗೆ ಹೇಳೋದಾದ್ರೆ ಎಂಟನೇ ತರಗತಿಯ ವೇಳಾಪಟ್ಟಿ ಎಂಟನೇ ತರಗತಿಯ ನಾಲ್ಕು ವಿಷಯಗಳು ಬಾಕಿ ಉಳಿದಿದ್ದಾವೆ. ಸೊ ತೃತೀಯ ಭಾಷೆ ಹಿಂದಿ, ತೃತೀಯ ಭಾಷೆ ಆಗಿರ್ಬೋದು. ತೃತೀಯ ಭಾಷೆ ಸೋಮವಾರ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ತೃತೀಯ ಭಾಷೆ ಇದೆ. ಸಮಯ ಬೆಳಗ್ಗೆ ಎರಡು ಮೂವತ್ತರಿಂದ ಮತ್ತು ಸಾರಿ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆವರೆಗೆ ಇದೆ. ಒಟ್ಟು ಅವಧಿ ಎರಡು ಗಂಟೆ ಮೂವತ್ತು ನಿಮಿಷ, ಗರಿಷ್ಠ ಐವತ್ತು ಅಂಕ ಐವತ್ತು ಅಂಕ. ಅದಾದ ನಂತರ ಮತ್ತೆ ಇಪ್ಪತ್ತಾರನೇ ತಾರೀಕು ಮಂಗಳವಾರ ದಿನ ಕೋರ್ ವಿಷಯ ಗಣಿತ ಇದೆ, ಹತ್ತು ಗಂಟೆಲಿಂದ ಹನ್ನೆರಡು ಮೂವತ್ತರವರೆಗಿದೆ. ಸೊ ಒಟ್ಟು ಅವಧಿ ಎರಡು ಗಂಟೆ ಮೂವತ್ತು ನಿಮಿಷ ಇದೆ, ಗರಿಷ್ಠ ಅಂಕಗಳು ಐವತ್ತು. ಸೊ ಅದಾದ ನಂತರ ಮತ್ತೆ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕಿಗೆ ಕೋರ್ ವಿಷಯ ವಿಜ್ಞಾನ ಇದೆ. ಸಮಯ ಮಧ್ಯಾಹ್ನಕ್ಕಿದೆ, ಇಪ್ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆವರೆಗಿದೆ. ಸೊ ಒಟ್ಟು ಅವಧಿ ಎರಡೂವರೆ ತಾಸಿದೆ, ಗರಿಷ್ಠ ಅಂಕ ನೂರು ಅಂಕಕ್ಕೆ. ಅದಾದ ನಂತರ ಇಪ್ಪತ್ತೆಂಟನೇ ತಾರೀಕಿಗೆ ಸಮಾಜ ವಿಜ್ಞಾನ ಇದೆ. ಸಮಾಜ ವಿಜ್ಞಾನ ಕೂಡ ಸಮಯ ಬೆಳಗ್ಗೆ ಹತ್ತರಿಂದ ಹನ್ನೆರಡು ಮೂವತ್ತರವರೆಗಿದೆ, ಗುರುವಾರ. ಸೊ ಗುರುವಾರ ತಮ್ಮ ಪರೀಕ್ಷೆಗಳು ಕೂಡ ಮುಗಿಯಲಿದೆ. ಸೊ ಅದಾದ ನಂತರ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಬಗ್ಗೆ ಹೇಳೋದಾದ್ರೆ ಒಂಬತ್ತನೇ ತರಗತಿಯ ವೇಳಾಪಟ್ಟಿ ಇಪ್ಪತ್ತೈದನೇ ತಾರೀಕು ಸೋಮವಾರ ತೃತೀಯ ಭಾಷೆ ಇದೆ, ಎರಡರಿಂದ ಐದು ಗಂಟೆವರೆಗೆ. ಅದಾದ ನಂತರ ಎಂಪ ಎಂಬತ್ತು ಅಂಕಕ್ಕಿದೆ. ಅದಾದ ನಂತರ ಇಪ್ಪತ್ತಾರನೇ ತಾರೀಕಿಗೆ ಕೋರ್ ವಿಷಯ ಗಣಿತ ಇದೆ, ಸಮಯ ಹತ್ತು ಗಂಟೆಲಿಂದ ಒಂದು ಗಂಟೆ ಹದಿನೈದು ನಿಮಿಷದವರೆಗೆ. ಅದಾದ ನಂತರ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಕೋರ್ ವಿಷಯ ವಿಜ್ಞಾನ ಎರಡು ಗಂಟೆಲಿಂದ ಐದು ಗಂಟೆ ಹದಿನೈದು ನಿಮಿಷವರೆಗೆ. ನೆಕ್ಸ್ಟ್ ಗುರುವಾರ ಸಮಾಜ ವಿಜ್ಞಾನ ಇದೆ, ಹತ್ತು ಗಂಟೆಲಿಂದ ಒಂದು ಗಂಟೆ ಹದಿನೈದು ನಿಮಿಷದವರೆಗೆ. ಸೊ ಈ ರೀತಿ ವೇಳಾಪಟ್ಟಿ ಇದೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವೇಳಾಪಟ್ಟಿಯನ್ನು ಕೂಡ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೇನೆ. ಅಲ್ಲಿಂದ ಹೋಗಿ ತಾವು ಇದನ್ನ ತಾವು ಡೌನ್ಲೋಡ್ ಮಾಡ್ಕೋಬಹುದು. ಟೆಲಿಗ್ರಾಮ್ ಗ್ರೂಪ್ ಕೂಡ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ, ಅದ್ರ ಜೊತೆಗೆ ಟಾಪ್ ಕಮೆಂಟ್ ಬಾಕ್ಸ್ ನಲ್ಲಿ ಕೂಡ ಪಿನ್ ಮಾಡಿರ್ತೇನೆ. ಅಲ್ಲಿಂದ ಹೋಗಿ ಚೆಕ್ಔಟ್ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಇನ್ಫಾರ್ಮೇಶನ್ ಇರೋದು. Okay, thank you for watching this video.